ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನೂ ಇಲ್ಲ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಲಾಗ್ ಇದು. ಈಗ ಯಾವ್ಯಾವ ಥರ ಏನೇನು ಪ್ರಿಪ್ರೇಷನ್ ಮಾಡ್ತೀನಿ ಹಬ್ಬದ್ದು ಅಂತಂದ್ಬಿಟ್ಟು ಈ ಲಾಗಲ್ಲಿ ಇರುತ್ತೆ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಈಗ ಹಬ್ಬಕ್ಕೆ ಏನೇನು ಬೇಕು, ಪೂಜೆಗೆ ಏನೇನು ಬೇಕು ಅಂತೆಲ್ಲ ಸಾಮಾನು ತೊಗೊಂಡು ಬಂದಾಗಿದೆ ನೆನ್ನೆನೆ. ಹಣ್ಣು, ಹೂವು, ಹಾಗೆ ಬಾಳೆಕಂಬ, ಏನೇನು ಬೇಕು ಪ್ರತಿಯೊಂದು ಸಾಮಾನೆಲ್ಲ ತೊಗೊಂಡು ಬಂದಾಗಿದೆ. ಇವತ್ತು ಏನು ರೆಡಿ ಮಾಡಬೇಕು ಮಧ್ಯಾಹ್ನದ ಮೇಲ್ಗಡೆಯಿಂದ. ಸಂಜೆ ಮಾಡ್ತು ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ, ರಾತ್ರಿ ಆಗುತ್ತೆ ಅಂತಂದ್ಬಿಟ್ಟು. ಮತ್ತು ಬೆಳಗ್ಗೆನೇ ಪೂಜೆ ಮಾಡಬೇಕಲ್ವ? ಬೆಳಗ್ಗೆ 6:30ರಿಂದ 7:30 ಒಳಗೆ ಪೂಜೆ ಮಾಡಬೇಕು ಅಂತ ಟೈಮಿಂಗ್ಸ್ ಇದೆ. ಸೊ ಅದರೊಳಗೆ ಮಾಡಬೇಕು. ಹಾಗಾಗಿ ಸ್ವಲ್ಪ ಮಧ್ಯಾಹ್ನದ ಮೇಲಿಂದ ಮಾಡಿದ್ರೆ ಬೇಗ ಆಗಿಬಿಡುತ್ತೆ ಎಲ್ಲ ಪ್ರಿಪ್ರೇಷನ್ನು, ಬೇಗನೂ ಮಲ್ಕೊಂಡು ಎದ್ದೇಳೋಕ್ಕಾಗುತ್ತೆ ಅಂತಂದ್ಬಿಟ್ಟು. ಹಾಗೆ ಈಗ ಬಿಡಿ ಹೂ ತಂದಿದ್ರಿಂದ ಅದ್ರದ್ದು ಹಾರ ಮಾಡಬೇಕು. ಈಗ ಮಧ್ಯಾಹ್ನ ಆಗಲೇ 1 ಗಂಟೆ ಆಗಿದೆ, ಅಡುಗೆನೂ ಮಾಡಬೇಕು ನಾನು. ಅಡುಗೆ ಮಾಡಿಕೊಂಡು ನಂತರ ಹೂವಿನ ಹಾರ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹಬ್ಬಕ್ಕೆ ಅಂತ ಮೊದಲೇ 2 ದಿನ ಮುಂಚೆನೇ ನಾನು ಬಾಳೆದೆಲೆ ಆಗಲಿ, ಬಾಳೆ ದಿಂಡು ಮತ್ತು ಹೂವು, ಬಿಡಿ ಹೂವು ಮತ್ತು ಹಣ್ಣು ಎಲ್ಲನೂ ತೊಗೊಂಡು ಬಂದು ರೆಡಿ ಮಾಡಿ ಇಟ್ಟಿದ್ದೆ. ಇಲ್ಲ ಅಂತಂದರೆ ಹಬ್ಬದ ಹಿಂದಿನ ದಿನ ಹೋಯಿತು ಅಂತಂದರೆ ತುಂಬಾ ರಶ್ ಇರುತ್ತೆ, ಹಾಗೆ ರೇಟ್ ಕೂಡ ತುಂಬಾ ಇರುತ್ತೆ. ಒಂದೆರಡು ದಿನ ಮುಂಚೆ ತೊಗೊಂಡು ಬರೋದ್ರಿಂದ ನಮಗೂ ಕೆಲಸ ಕೂಡ ಕಡಿಮೆ ಆಗುತ್ತೆ. ಮನೇಲಿ ಏನು ದೇವ್ರದ್ದು ಬೇರೆ ಏನಾದರೂ ರೆಡಿ ಮಾಡೋದಿತ್ತು ಅಂದರೆ ಅದು ಕೂಡ ಆಗುತ್ತೆ. ಮತ್ತು ಆಮೇಲೆ ತುಂಬ ರಶ್ ಕೂಡ ಇರೋದಿಲ್ಲ, ದುಡ್ಡು ಕೂಡ ಕಡಿಮೆ ಇರುತ್ತೆ ಅಂತಂದ್ಬಿಟ್ಟು ಮುಂಚೆನೇ ಹೋಗಿ ಎಲ್ಲ ತಂದು ಪ್ರಿಪ್ರೇಷನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಂತರ ಚಕ್ಲಿ, ಕರ್ಜಿಕಾಯಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಲ್ಲ ಅದನ್ನು. ನಂತರ ಇದೆಲ್ಲ ಆದಮೇಲೆ ಫಸ್ಟು ಇಲ್ಲಿ ಹೂವಿನ ಹಾರ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಯೆಲ್ಲೋ ಕಲರ್ದು ಮತ್ತು ಪರ್ಪಲ್ ಕಲರ್ದು ಎರಡು ಸೇವಂತಿಗೆ ಹೂವು ತೊಗೊಂಡು ಬಂದಿದ್ದೆ ನಾನು. ಮನೇಲೇ ಅದನ್ನು ಹೂವಿನ ಹಾರ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಸುಮ್ಮನೆ ಹೊರಗಡೆಯಿಂದ ತಂದರೆ ಅದು ತುಂಬಾ ರೇಟ್ ಜಾಸ್ತಿ ಆಗುತ್ತೆ. ಒಂದು 2 ದಿನ ಮುಂಚೆ ತಂದುಬಿಟ್ರೆ ನಾವೇ ಆರಾಮಾಗಿ ಮನೇಲಿ ಮಾಡಿ ತೆಗ್ದಿಟ್ಕೋಬೋದಲ್ಲ ಫ್ರಿಜ್ಜಲ್ಲಿ ಅಂತಂದ್ಬಿಟ್ಟು ಈಗೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ ನಾನು ಹಬ್ಬದ ಹಿಂದಿನ ದಿನ. ಈಗ ದೇವರಿಗೆ ಏನೇನು ಬೇಕು, ಪೂಜೆಗೆ ಸಾಮಾನು ಏನೇನು ಬೇಕು, ದೀಪದ ಕಂಬ ಆಗಲಿ, ಆರತಿ ತಟ್ಟೆ ಆಗಲಿ, ಹಾಗೆ ಕಳಸ ಮತ್ತು ಕೊಡ ತಾಮ್ರದ್ದು ಏನು ಮತ್ತು ಪೂಜೆಗೆ ಒಟ್ಟು ಏನೇನು ಸಾಮಾನು ಬೇಕು ಎಲ್ಲನೂ ಕ್ಲೀನ್ ಮಾಡಿ ತೆಗ್ದಿಟ್ಕೊತಾ ಇದ್ದೀನಿ ಹಿಂದಿನ ದಿನಾನೇ. ಅಂದರೆ ಹಿಂದಿನ ದಿನ ಎಲ್ಲ ತೊಳೆದು ಕ್ಲೀನಾಗಿ ಅದನ್ನು ಚೆನ್ನಾಗಿ ಒರೆಸಿ ತೆಗ್ದಿಟ್ಕೊಂಡ್ಬಿಟ್ರೆ ನಾನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಫಸ್ಟು ಇದನ್ನು ಮಾಡಿಕೊಂಡು ಆಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ ಇಲ್ಲಿ ಒಂದು ಸೈಡು.
ಇಲ್ಲಿ ಒಂದು ಸೈಡು ನನ್ನ ಮಗನೂ ಎಲ್ಲ ಹೆಲ್ಪ್ ಮಾಡಿಕೊಡ್ತಾ ಇದ್ದ. ಎಲ್ಲ ಸೋಫಾನೆಲ್ಲ ಅವನು ಕೂಡ ಕ್ಲೀನಾಗಿ ಒರೆಸಿ ಎಲ್ಲ ಜೋಡಿಸಿ ತೆಗ್ದಿಡ್ತಾ ಇದ್ದ. ಇನ್ನೊಬ್ಬನೂ ಅಷ್ಟೇ, ಅವನಿಗೂ ಇನ್ನೊಂದು ಕೆಲಸ ಹೇಳಿದ್ದೆ, ಅವನು ಕೂಡ ಮಾಡ್ತಾಯಿದ್ದ. ಇಬ್ಬರು ಹೆಲ್ಪ್ ಮಾಡ್ತಾಯಿದ್ರು ನನಗೆ. ಅದಾದ ನಂತರ ಏನು ಮಾಡಿದೆ, ಫಸ್ಟು ನಾನು ಕ್ಲೀನಾಗೆಲ್ಲ ಕಸ ಗುಡಿಸ್ಕೊಂಡು ನಂತರ ನೆಲ ಒರೆಸ್ಕೊಂಡೆ. ನೆಲ ಒರೆಸ್ಕೋಬೇಕಾದ್ರೆ ನೆಲ ಒರೆಸ್ಕೊಳ್ಳೋ ನೀರಲ್ಲಿ ಕಲ್ಲುಪ್ಪು ಮತ್ತು ಅರಿಶಿನ ಪುಡಿ, ಯಾವುದಾದ್ರೂ ದೇವರಿನ ತೀರ್ಥ ಅಥವಾ ಗೋಮೂತ್ರ ಇಷ್ಟೂ ಹಾಕಿ ಮಿಕ್ಸ್ ಮಾಡಿ ನೆಲ ಒರೆಸ್ಬೇಕಾಗತ್ತೆ. ನಂತರನೇ ನಾವೇನು ದೇವ್ರದ್ದು ಏನು ರೆಡಿ ಮಾಡ್ತೀವಿ ಅದನ್ನು ರೆಡಿ ಮಾಡ್ಕೋಬೇಕು. ಫಸ್ಟು ಇಲ್ಲಿ ಟೇಬಲ್ ಇಟ್ಕೊಂಡು ಅದ್ರ ಮೇಲೆಲ್ಲ ಏನು ಕೆಳಗಡೆ ಏನು ಹಾಕಬೇಕು, ಬೆಡ್ಶೀಟು ಅದನ್ನೆಲ್ಲ ಹಾಕ್ಕೊಂಡು ನಂತರ ಇಲ್ಲಿ ಪದ್ಮ ಹಸ್ತ ರಂಗೋಲಿ ಏನೋ ಅಂತಾರೆ, ಅದು ರಂಗೋಲಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡ್ತಾ ಇರ್ಬೋದು ನೀವು. ಇದನ್ನು ಅಕ್ಕಿ ಹಿಟ್ಟಲ್ಲಿ ಹಾಕಬೇಕು ಅಂತ ಹೇಳ್ತಾರೆ. ನಾನು ಒಬ್ರದ್ದು ಸ್ಟಾರ್ ಟ್ರೆಂಡ್ಸ್ ಅಂತ ಒಬ್ಬರಿದೆ ಅವ್ರದ್ದು ಚಾನಲ್ ಯೂಟ್ಯೂಬಲ್ಲಿ, ಅವ್ರು ಏನು ಹೇಳ್ತಾರೆ ಅದೇ ಥರನೇ ನಾನು ಫಾಲೋ ಮಾಡಿ ನಾನು ಯಾವಾಗಿಂದ ವರಮಹಾಲಕ್ಷ್ಮಿ ಹಬ್ಬನ ಸ್ಟಾರ್ಟ್ ಮಾಡಿದ್ದೀನಿ, ಅವ್ರು ಏನು ಹೇಳ್ತಾರೆ, ಯಾವ ಪ್ರೊಸೀಜರಲ್ಲಿ ಹೇಳಿದ್ದಾರೆ ಅದೇ ಥರನೇ ನಾನು ಮಾಡ್ಕೊಂಡು ಬಂದಿದ್ದೀನಿ. ಚೆನ್ನಾಗಾಗಿದೆ, ಒಳ್ಳೆಯದಾಗಿದೆ. ಸೊ ಅದನ್ನೇ ನಾನು ಈಗಲೂ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೊದಲು ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಬಿಡಿಸ್ಕೊಂಡು ನಂತರ ಅದ್ರ ಮೇಲೆ ಬಾಳೆದೆಲೆ ಅಥವಾ ಮುದ್ಕದೆಲೆ ಇದನ್ನು ಹಾಕಿ ಅದ್ರ ಮೇಲೆ ಅಕ್ಕಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ನಂತರ ಇದ್ರ ಮೇಲೆ ಕೊಡ ಇಡಬೇಕು. ಕೊಡ ಇಟ್ಟು ಅದರಲ್ಲಿ ನೀರು ತುಂಬಿಸ್ಬೇಕು. ನೀರು ತುಂಬಿಸಿ ಆ ಕಳಸದಲ್ಲಿ ಏನು ಮಾಡಬೇಕು ಅಂತಂದರೆ ಅರಿಶಿಣ, ಕುಂಕುಮ ಮತ್ತು ಹೂವು, ಸ್ವಲ್ಪ ಅಕ್ಕಿ ಮತ್ತು ಕಾಯಿನು, ಒಂದು ಕಾಯಿನು ಇಷ್ಟನ್ನು ಹಾಕಿ ಇಡಬೇಕು. ನಂತರ ಇದ್ರ ಮೇಲೆ ಸಣ್ಣ ಕಳಸನ ಇಡಬೇಕು. ಸಣ್ಣ ಕಳಸದೊಳಗೆ ಏನು ಮಾಡಬೇಕು ಅಂತಂದರೆ 6 ಗೋಮತಿ ಚಕ್ರ, 6 ಅರಿಶಿಣದ ಕಲರ್ದು ಕವಡೆ ಬರುತ್ತಲ್ಲ ಅದು, ಮತ್ತು 6 ಲೋಟಸ್ ಸೀಡ್ ಅಥವಾ ಕಮಲದ ಹೂವಿನ ಬೀಜ ಬರುತ್ತಲ್ಲ ಅದು, ನಂತರ 6 ಲವಂಗ, 6 ಏಲಕ್ಕಿ, 6 ಬಾದಾಮಿ, 6 ಗೋಡಂಬಿ, ಹಾಗೆ ಯಾವುದಾದ್ರೂ ಒಂದು ಚಿನ್ನದ ವಸ್ತು, ಇಲ್ಲಾಂತಂದರೆ ಚಿನ್ನದ ಕಾಯಿನ್ ಇತ್ತು ಅಂದರೆ ಅದು, ಮತ್ತು ಬೆಳ್ಳಿದು ದೇವ್ರದ್ದು ಕಾಯಿನ್ ಬರುತ್ತಲ್ಲ ಅದಿದ್ದರೆ ಅದು, ಬೆಳ್ಳಿದಿಲ್ಲ ಅಂತಂದರೆ ಯಾವುದಾದ್ರೂ ಗೋಲ್ಡ್ ಕಲರಲ್ಲಿ ಕಾಯಿನ್ ಬರುತ್ತಲ್ಲ ಅದನ್ನು ಇಡಿ ಅಂತ ಹೇಳಿದರು ಅವರು. ಸೊ ನಾನು ಅದೇ ಥರನೇ ಇಡ್ತಾಯಿದ್ದೀನಿ. ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ತೆಗ್ದಿಟ್ಕೊಂಡ್ಬಿಡ್ತೀನಿ ನಾನು ಪೂಜೆ ಆದಮೇಲೆ, ಬೇಗ ಸಿಕ್ಬಿಡುತ್ತೆ ಅಂದ್ಬಿಟ್ಟು. ನಂತರ ಒಂದು ಬೆಟ್ಟದ ಅಡಿಕೆ ಬರುತ್ತಲ್ಲ ಅದು, ಇಷ್ಟನ್ನು ಹಾಕಿ ಅಕ್ಕಿ ಹಾಕಬೇಕು ಫಸ್ಟು. ಅದರಲ್ಲಿ ಮುಕ್ಕಾಲು ಭಾಗ ಅಕ್ಕಿ ಹಾಕ್ಕೊಂಡು ನಾನು ಏನೇನು ಹೇಳಿದ್ದೆ ಅದನ್ನೆಲ್ಲ ಹಾಕಬೇಕು. ನಂತರನೇ ಅದ್ರ ಮೇಲೆ ನಾವು ಏನು ಕಳಸ ಇಡ್ತೀವಿ, ಕಾಯಿ ಇಡ್ತೀವಲ್ಲ ಅದನ್ನು ಅದ್ರ ಮೇಲೆ ಇಡಬೇಕಾಗತ್ತೆ. ನಂತರ ಇಲ್ಲಿ ಅದಕ್ಕೆ ಸೀರೆ ಉಡಿಸ್ಬೇಕು ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಕೂಡ ನನ್ನ ದೊಡ್ಡ ಮಗ ಹೆಲ್ಪ್ ಮಾಡ್ತಾ ಇದ್ದ ನನ್ನ ಜೊತೆಗೆ. ನಂತರ ಇಲ್ಲಿ ಕಳ್ಸೋಕ್ಕೆ ಸೀರೆನೆಲ್ಲ ಉಡಿಸಿ ರೆಡಿ ಮಾಡಿ ಅದು ಸೆರಗೆಲ್ಲ ಕರೆಕ್ಟಾಗಿ ಮಾಡ್ಕೊತಾ ಇದ್ದೀನಿ ನಾನು. ನನಗೆ ಎಷ್ಟು ಬರುತ್ತೆ ಅಷ್ಟು ನಾನಂತೂ ಮಾಡ್ತೀನಿ. ತುಂಬ ಅದೇ ಥರ ಮಾಡಬೇಕು ಅಂತ ಏನಿಲ್ಲ. ಅವ್ರು ಏನು ಪ್ರೊಸೀಜರ್ ಹೇಳಿದ್ದಾರೆ ಆ ಥರ ಅಂತೂ ಕಂಪಲ್ಸರಿ ನಾನು ಫಾಲೋ ಮಾಡಿ ಮಾಡ್ತಾಯಿದ್ದೀನಿ. ಇಷ್ಟು ನಾನು ನೋಡಿರ್ಬೋದು ನೀವು, ನಾನು ಫಸ್ಟ್ ವರಮಹಾಲಕ್ಷ್ಮಿ ಮಾಡಿದಾಗಲೂ ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ. ನಾನು ಫಸ್ಟ್ ಟೈಮು ವರಮಹಾಲಕ್ಷ್ಮಿನ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು ಅವಾಗಿಂದನೂ ನಾನು ಅವ್ರೇನು ಹೇಳ್ತಾರೆ ಅದೇ ಥರನೇ ಮಾಡ್ಕೊಂಬಂದಿದ್ದೀನಿ. ಮೊದಲನೇ ಸತಿ ನಾನು ಮಾಡಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಅಷ್ಟು. ನನಗೇನು ಬರುತ್ತೆ ಅಷ್ಟು ನಾನು ಮಾಡ್ಕೊಂಡಿದ್ದೆ ಅಷ್ಟೇ. ನಂತರ ಅವ್ರದ್ದು ಚಾನಲ್ ನೋಡಿ ಅವರು ಯಾವ ಥರ ಹೇಳಿದ್ದಾರೆ ಮತ್ತು ಅವರು ಟೈಮಿಂಗ್ ಹೇಳ್ತಾರೆ, ಆ ಟೈಮಿಂಗಲ್ಲೇ ನಾನು ಪೂಜೆ ಮಾಡ್ತೀನಿ ಪ್ರತಿ ಸಲನೂ ಅಷ್ಟೇ. ಹೋದ ಸತಿ ಎಲ್ಲ 4:15 ಈ ಥರ ಎಲ್ಲ ಹೇಳಿದರು ಬೆಳಗ್ಗೆನೇ. ಆ ಟೈಮಲ್ಲೇ ನಾನೆಲ್ಲ ಪೂಜೆ ಮಾಡಿದ್ದೆ ಹೋದ ಸತಿ ಆಚೆ ಸತಿ ಎಲ್ಲನೂ. ನಂತರ ಇದಕ್ಕೆ ನಾವು ಸೀರೆನೆಲ್ಲ ಉಡ್ಸ್ಕಿ ರೆಡಿ ಮಾಡಿ ಏನೇನು ಜ್ಯುವೆಲರ್ಸ್ ಏನೇನಿರುತ್ತೆ ಅದನ್ನೆಲ್ಲ ಹಾಕಬೇಕು. ದೇವರಿಗೆ ನಾವು ಹಾಕಿದ ಎಲ್ಲನೂ ಹಾಕಬಾರ್ದು, ನಾವು ಮೈ ಮೇಲೆ ಹಾಕ್ಕೋಬೇಕು ಅಂತ ಹೇಳ್ತಾರೆ ಅವರು. ಸೊ ಹಾಗಾಗಿ ನಾನು ದೇವರಿಗೆ ಸ್ವಲ್ಪ ಆರ್ಟಿಫಿಷಿಯಲ್ಲೇ ಹಾಕಿದ್ದೀನಿ. ಆ್ಯಕ್ಚುಲಿ ನಾನು ಯಾವುದೂ ಗೋಲ್ಡ್ ಹಾಕಿಲ್ಲ, ನಾನು ಗೋಲ್ಡ್ ಹಾಕ್ಕೊಂಡಿದ್ದೆ. ನಂತರ ಇದಕ್ಕೆ ಕಂಕಣ ಕಟ್ಟಬೇಕು. ನಾವೇನು ಮೇಲ್ಗಡೆ ಕಳಸ ಇಟ್ಟಿರ್ತೀವಿ, ಕೆಳಗಡೆ ನೀರಿನ ಕಳಸ, ಮೇಲ್ಗಡೆದು ಅಕ್ಕಿ ತುಂಬಿರುವಂಥದ್ದು, ಮುಕ್ಕಾಲು ಭಾಗ ಅಕ್ಕಿ ತುಂಬಿರುವಂಥ ಕಳಸ, ಅದಕ್ಕೆ ಕಂಕಣ ಕಟ್ಟಬೇಕು. ನಂತರ ಇದಕ್ಕೆ ಹೂವಿನಾರ ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ನಂತರ ತಾಳಿನ ಹಾಕಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಬಾಳೆಕಂಬ ಅದನ್ನೆಲ್ಲ ಕಟ್ಟಿ ರೆಡಿ ಮಾಡಿದರು. ನಂತರ ಇದಕ್ಕೆ ದೀಪ, ಹಾಗೆ ಇದು ಕಾಮಾಕ್ಷಿ ದೀಪ, ಸಾರಿ ಮೀನಾಕ್ಷಿ ದೀಪ ಅಲ್ಲ, ಕಾಮಾಕ್ಷಿ ದೀಪ, ಕಾಮಾಕ್ಷಿ ದೀಪ, ಹಾಗೆ ಗಣಪತಿ, ಮತ್ತು ನಾವೇನೇನು ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡಿದ್ವಿ ಅದು ಎಲ್ಲ ಇಟ್ಟು ರೆಡಿ ಮಾಡಿ ರಾತ್ರಿಯೇ ನಾನು ಮಲ್ಕೊಂಡಿದ್ದೆ. ನಂತರ ಬೆಳಗ್ಗೆ ಎದ್ದು ಇಲ್ಲಿ ಫಸ್ಟು ದೇವರಿಗೆಲ್ಲ ಹಾಗೆ ಇಟ್ಟಿದ್ದೆ ನಾನು, ಕುಂಕುಮ ಏನೂ ಹಚ್ಚಿರಲಿಲ್ಲ. ಬೆಳಗ್ಗೆ ಎದ್ದು ಕುಂಕುಮ ಹಚ್ಕೊಂಡು ಬೆಳಗ್ಗೆ ಎದ್ದು 4:45ಗೆ ಎದ್ದು ನಂತರ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಹೊರಗೆ ಮತ್ತೊಂದು ಸತಿ ಒಳಗಡೆ ಎಲ್ಲ ಕಸ ಗುಡಿಸಿ ಹೊರಗಡೆ ಎಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಡಿಸಿ ನಂತರನೇ ಇಲ್ಲಿ ಒಳಗಡೆ ಬಂದು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ನಂತರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ದೇವರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ನಂತರ ನಾನು ಏನು ಬೆಳ್ಳಿದು ಮುಖವಾಡ ಹೊಸ ತೊಗೊಂಡು ಬಂದಿದ್ದೆ ಅದನ್ನು ತೆಗೆದು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈ ಫಸ್ಟೇ ದೀಪದ್ದು ಬತ್ತಿ ಎಲ್ಲ ಹಾಕಿರಲಿಲ್ಲ ನಾನು, ಅದನ್ನೆಲ್ಲ ಹಾಕಿ ತೆಗೆದಿಟ್ಕೊಂಡೆ. ನೋಡ್ತಾ ಇರ್ಬೋದು, ಇದೇ ಮೂರ್ತಿ ನಾನು ಹೊಸದಾಗಿ ತೊಗೊಂಡಿದ್ದು. ಇದು 100 ಗ್ರಾಮ್ಸ್ ಇದೆ. ಇದು ತೊಗೊಂಡು ತುಂಬ ದಿನ ಆಯಿತು, ಹಾಗೆ ಇಟ್ಟಿದ್ದೆ ನಾನು. ನಾನು ಹೋದ ಸತಿ ವರಮಹಾಲಕ್ಷ್ಮಿಲಿ ಏನು ನಾನು ದುಡ್ಡನ್ನ ಕೂಡಿಸಿಟ್ಟಿದ್ದೆ ಅದು ಅದ್ರ ಮೇಲೆ ಒಂದು ಸ್ವಲ್ಪ ದುಡ್ಡನ್ನ ಹಾಕಿ ತೊಗೊಂಡಿದ್ದು ಇದನ್ನು. ಈ ಥರ ಮಾಡೋದ್ರಿಂದ ನಮಗೆ ಒಂದೇ ಸತಿ ತುಂಬ ಹೆವಿ ಅನಿಸಲ್ಲ ಅಮೌಂಟು. ಈ ಥರ ಮಾಡೋದ್ರಿಂದ ಸೇವಿಂಗು ಆಗುತ್ತೆ. ನಾವು ಯಾವುದೇ ಒಂದು ದೇವ್ರದ್ದು ಸಾಮಾನು ತೊಗೊಂಡಿದ್ದೀವಿ ಅಂತಲೂ ಖುಷಿ ಇರುತ್ತೆ ನಮಗೆ. ಈ ಸತಿ ನಾವು ಈ ದೇವ್ರದ್ದು ತೊಗೊಂಡಿದ್ದೀವಿ ಸಾಮಾನು ಅಂತಂದ್ಬಿಟ್ಟು.
ನಂತರ ಇಲ್ಲಿ ದೀಪದ ಕಂಬಕ್ಕೆಲ್ಲ ದೀಪ ಬತ್ತಿ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕಿ ರೆಡಿ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಇದಾದ ನಂತರ ನಾನು ಫಸ್ಟ್ ಏನು ಮುಖವಾಡ ತಂದಿದ್ದೆ, ಅದಕ್ಕೆ ಅಭಿಷೇಕ ಮಾಡಬೇಕಾಗತ್ತೆ. ನಾವು ಯಾವುದೇ ಥರದ ಹೊಸದು ಯಾವುದೇ ಥರದ ದೇವರದ ಮೂರ್ತಿ ತೊಗೊಂಡು ಬಂದಾಗ ಅದು ಮೂರ್ತಿ ಆಗಿರೋದಿಲ್ಲ, ಅದು ದೇವ್ರ ಶಕ್ತಿ ಇರಲ್ಲ ಅಂತ ಹೇಳ್ತಾರೆ. ಫಸ್ಟು ಅದಕ್ಕೆ ಅಭಿಷೇಕ ಮಾಡಿ ನಂತರನೇ ಅದನ್ನು ಪೂಜೆ ಮಾಡೋದ್ರಿಂದ ಅದಕ್ಕೆ ಒಂದು ದೈವ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೊದಲಿಗೆ ಅದಕ್ಕೆಲ್ಲ ಅಭಿಷೇಕ ಮಾಡಿಕೊಂಡೆ ನಂತರನೇ ಅದಕ್ಕೆ ಪೂಜೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಈಗಿಲ್ಲಿ ಫಸ್ಟು ಆರತಿ ತಟ್ಟೆ ಅದಕ್ಕೆಲ್ಲನೂ ರೆಡಿ ಮಾಡಿಕೊಂಡು ನಂತರನೇ ಪೂಜೆ ಸ್ಟಾರ್ಟ್ ಮಾಡ್ಕೊತೀನಿ ನಾನು. ಈಗ ಇಲ್ಲಿ ಲಕ್ಷ್ಮೀದು ಮುಖವಾಡಕ್ಕೆ ನಾನು ಅಭಿಷೇಕನೆಲ್ಲ ಮಾಡಿ ನಂತರ ಇದಕ್ಕೆ ಒಳ್ಳೆ ನೀರಿನಲ್ಲಿ ಒಂದು ಸತಿ ಮತ್ತೊಂದು ಸತಿ ತೊಳೆದು ಕ್ಲೀನಾಗಿ ಒಂದು ವೈಟ್ ಬಟ್ಟೆಯಲ್ಲಿ ಅದನ್ನು ಒರೆಸ್ಕೊಂಡು ಮುಖವಾಡನ ನಾವೇನು ಕಳಸ ಇಟ್ಟಿರ್ತೀವಿ ಅದರಲ್ಲಿ ಕಾಯಿ ಇಟ್ಟು ಕಾಯಿಗೆ ಅರ್ಶಿನ ಕುಂಕುಮ ಹಚ್ಚಿ ಫಸ್ಟು 5 ವೀಳ್ಯದೆಲೆನ ಇಟ್ಟು ನಂತರ ಕಾಯಿ ಇಟ್ಟು ಕಾಯಿಗೆ ಅರ್ಶಿನ ಕುಂಕುಮ ಹಚ್ಚಿ ನಂತರನೇ ನಾವು ದೇವ್ರದ್ದು ಏನು ಮುಖವಾಡ ತಂದಿರ್ತೀವಿ ಅದನ್ನು ಇದಕ್ಕೆ ಹಾಕಬೇಕಾಗುತ್ತೆ. ನಂತರ ಇದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ತೆಗೆದಿಟ್ಕೊಂಡು ನಂತರ ಏನು ವರಮಹಾಲಕ್ಷ್ಮಿದು ಬುಕ್ ಇರುತ್ತೆ ಅದನ್ನು ಓದಬೇಕಾಗುತ್ತೆ. ಅಷ್ಟೋತ್ತರ ನಾಮಾವಳಿ ಇರುತ್ತಲ್ಲ ಅದನ್ನು ಓದಬೇಕಾಗುತ್ತೆ. ಫಸ್ಟು ಒಂದು ಸತಿ ಏನು ಮಾಡಿಕೊಂಡೆ ನಾನು, ಪೂಜೆ ಎಲ್ಲ ಮಾಡಿಕೊಂಡೆ. ದೇವರು ನಾನೇನು ಕೂರಿಸಿದ್ದೆ ಫಸ್ಟ್ ಅದನ್ನೆಲ್ಲ ಪೂಜೆ ಮಾಡ್ಕೊಂಡ ನಂತರನೇ ನಾನು ಬುಕ್ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಬುಕ್ ಓದ್ತಾ ಓದ್ತಾ ಏನು ಮಾಡಬೇಕು ಅಂತಂದರೆ ಕುಂಕುಮಾರ್ಚನೆ ಮಾಡ್ತಾ ಬರಬೇಕು. ಅಷ್ಟೋತ್ತರ ಓದ್ತಾ ಇರಬೇಕಾದ್ರೂ ಒಂದೊಂದು ಅಷ್ಟೋತ್ತರ ಏನಿರುತ್ತೆ ಅದನ್ನು ಓದಬೇಕಾದ್ರೂ ಕುಂಕುಮಾರ್ಚನೆ ಮಾಡ್ತಾ ಮಾಡ್ತಾನೆ ನಾವು ಬುಕ್ ಓದಬೇಕಾಗತ್ತೆ. ಆ ಕುಂಕುಮನ ಏನು ಮಾಡಬೇಕು ಅಂದರೆ ಪ್ರತಿದಿನಾನು ನಾವು ಪೂಜೆ ಮಾಡಿದ ನಂತರ ಬೆಳಗ್ಗೆ ಮತ್ತು ಸಂಜೆ ಇದನ್ನು ನಾವು ಹಚ್ಕೋಬೇಕು, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ದೇವರು ಆಯುಷು, ಆರೋಗ್ಯ, ಸಂಪತ್ತು, ಯಶಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ನನ್ನನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೇಗೆ ಅನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ ಹೇಳಿ. ಇವತ್ತು ವರಮಹಾಲಕ್ಷ್ಮಿ ಪೂಜೆ ಇರೋದ್ರಿಂದ, ಹಬ್ಬ ಇರೋದ್ರಿಂದ ಬೆಳಗ್ಗೆನೇ 6:30ರಿಂದ 7:25ರೊಳಗೆ ಟೈಮಿಂಗ್ ಇತ್ತು. ಸೊ ನಾನು 4:45ಗೆ ಎದ್ದು ಎಲ್ಲ ಮೊದಲೇ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಿಂದ ಇವತ್ತು ಬೆಳಗ್ಗೆ ಕಳಸದ್ದೇನಿರುತ್ತೆ ಕಾಯಿ ಅದನ್ನು ಪ್ರತಿಷ್ಠಾಪನೆ ಮಾಡೋದಿರುತ್ತಲ್ಲ ಅದು, ಮತ್ತು ಹಾಗೆ ಹೊಸದಾಗಿ ನಾನು ಮುಖವಾಡ ತಂದಿದ್ದರಿಂದ ಅದರದ್ದು ಅಭಿಷೇಕ ಎಲ್ಲ ಮಾಡಿ ನಂತರನೇ ಅದನ್ನು ಪೂಜೆ ಮಾಡಬೇಕಾಗುತ್ತೆ. ಹಾಗೆಯೇ ಪೂಜೆ ಮಾಡಬಾರ್ದು ಯಾವುದೇ ಒಂದು ನಾವು ತೊಗೊಂಡು ಬರ್ತೀವಿ ಅಂತಂದರೆ. ಸೊ ಹಾಗಾಗಿ ನಾನು ಅದಕ್ಕೂ ಅಭಿಷೇಕ ಎಲ್ಲ ಮಾಡಿ ನಂತರನೇ ಪೂಜೆ ಸ್ಟಾರ್ಟ್ ಮಾಡಿದೆ. ನಾನು ಕರೆಕ್ಟಾಗಿ 6:30ರಿಂದ ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಏನದು ಅಭಿಷೇಕನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಒಟ್ಟು 7:30 ಒಳಗೆ ಮುಗಿಬೇಕಿತ್ತು. 7:30 ಒಳಗೆ ಎಲ್ಲ ಮುಗೀತು.
ಏನದು.
ಕುಂಕುಮಾರ್ಚನೆ ಎಲ್ಲ ಮಾಡಿ ಎಲ್ಲ ಪೂಜೆ ಎಲ್ಲ ಮುಗೀತು. ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲನೂ. ನನ್ನ ಮಕ್ಕಳಿಬ್ರು ಅವರು ಸ್ಕೂಲ್ಗೆ ಹೋದರು. ಎಲ್ಲ ಪೂಜೆ ಎಲ್ಲ ಮುಗೀತು. ಅಷ್ಟರೊಳಗಡೆನೆ ತೋರಿಸ್ತೀನಿ ಬನ್ನಿ ಯಾವ ಥರ ಪೂಜೆ ಆಗಿದೆ ಅಂತಂದ್ಬಿಟ್ಟು.
ನೋಡಿ, ಈ ಥರ ಸಿಂಪಲಾಗಿ ನಾನು ಮಾಡಿದ್ದೀನಿ. ಇದು ನಾನು ಅಭಿಷೇಕ ಮಾಡೋದ್ರಿಂದ ಯಾವುದೇ ಥರದ್ದೇನು ಮುಖವಾಡಕ್ಕೆ ನಾನು ರೆಡಿ ಮಾಡಿರಲಿಲ್ಲ. ಕಣ್ಕಪ್ಪಾಗಲಿ ಏನೇ ಆಗಲಿ ಏನೂ ನಾನು ಹಚ್ಚಿರಲಿಲ್ಲ. ಹಾಗೆ ನಾನು ಅಭಿಷೇಕ ಮಾಡಿ ಹಾಗೆಯೇ ಕಳ್ಸೋಕ್ಕೆ ನಾನು ಹಾಕಿ ನಾನು ಪ್ರತಿಷ್ಠಾಪನೆ ಮಾಡಿರೋದು. ಹಾಗಾಗಿ ನಾನೇನು ರೆಡಿ ಮಾಡೋದಕ್ಕೆ ಹೋಗಲಿಲ್ಲ ಮುಖವಾಡಕ್ಕೆ ಮಾತ್ರ. ಈ ಥರ ಸಿಂಪಲಾಗೆ ಪೂಜೆ ಮಾಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಹೀಗೆ ಉಡಿ ತುಂಬಿದ್ದು ಆಯಿತು. ಫಸ್ಟು ಗಣಪತಿ ಪೂಜೆ ಅಲ್ವಾ, ಫಸ್ಟು ಗಣಪತಿ ದರ್ಶನ ತಗೊಳ್ಳಿ ಎಲ್ಲರೂ ನೀವು ಕೂಡ. ವರಮಹಾಲಕ್ಷ್ಮಿ ನಿಮಗೂ ಕೂಡ ಆಯುಷು, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇದು ಪಪ್ಪ ಅವರು ಕೊಡಿಸಿದ್ರಲ್ಲ ಸ್ಯಾರಿ, ಅದನ್ನು ಕೂಡ ನಾನು ದೇವ್ರಿಗೆ ಇಟ್ಟಿದ್ದೀನಿ. ನಾನು ತಂದಿದ್ದ ಸ್ಯಾರಿ ಕೂಡ ಉಡ್ಸಿದ್ದೀನಿ ನಾನು. ಎರಡೂ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ನಾನು ಉಟ್ಕೊಳ್ಳೋಣ ಅಂತ ಅಂದ್ಕೊಂಡು. ಫಸ್ಟು ಈಗ ಬೆಳಗ್ಗೆ ನಾವೇನು ಏನು ನೈವೇದ್ಯಕ್ಕೆ ಅಂತ ಏನು ಮಾಡಿರಲ್ಲ ಅಲ್ವಾ, ಫಸ್ಟು ಅದಕ್ಕೇ ಹಾಲು ಮತ್ತು ಸಕ್ಕರೆ ಇಟ್ಟಿದ್ದೀನಿ ಇಲ್ಲಿ. ಈ ಥರ ಎಲ್ಲ ಪೂಜೆ ಮಾಡಿದ್ದೀನಿ ನಾನು. ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಹಾಗೆ ಈಗ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಗೋಧಿ ಹುಗ್ಗಿನ ಮಾಡ್ತಾ ಇದ್ದೀನಿ. ಗೋಧಿಯಿಂದ ಏನಾದರೂ ಒಂದು ಸ್ವೀಟ್ ಮಾಡಬೇಕಲ್ವ, ಗೋಧಿ ಹುಗ್ಗಿ ಅಂತಂದರೆ ತುಂಬಾ ಇಷ್ಟ ಲಕ್ಷ್ಮಿಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಗೋಧಿ ಹುಗ್ಗಿ ಮಾಡಬೇಕು ಅಂತ ಅಂದ್ಬಿಟ್ಟು ರಾತ್ರಿನೇ ಗೋಧಿ ಹುಗ್ಗಿದು ಗೋಧಿ ಸಿಗುತ್ತೆ, ಅದಕ್ಕೆ ಸದಕಿನಕ್ಕಿ ಅಂತ ಹೇಳ್ತಾರೆ, ಅದನ್ನು ಕೂಡ ನೆನೆಸಿಟ್ಟಿದ್ದೀನಿ ನಾನು. ನಂತರ ಆಮೇಲೆ ಎಲ್ಲನೂ ಹಬ್ಬದ ಅಡುಗೆ ಏನೇನಿದೆ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು ನಾನು. ಈಗ ಬೆಳಗ್ಗೆ ಅಂತೂ ಏನೂ ತಿಂಡಿ ಮಾಡಿರಲಿಲ್ಲ, ರಾತ್ರಿ ಟೊಮೆಟೊ ಬಾತ್ ಮಾಡಿದ್ದೆ ನಾನು ಊಟಕ್ಕೆ ಅಂತಂದ್ಬಿಟ್ಟು.
ನೈಟು ತುಂಬ ಹೊತ್ತಾಯ್ತಲ್ಲ ನಾನು ಕೆಲಸ ಎಲ್ಲ ಮಾಡಿ ಮಲ್ಕೊಳ್ಳೋದಕ್ಕೆ, ಹಾಗಾಗಿ ಸಿಂಪಲ್ಲಾಗಿ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡಿದ್ದೆ ನಾನು. ಅದೇ ಇತ್ತು, ಅದನ್ನೇ ಇಬ್ಬರು ತಿಂದೋದ್ರು. ಈಗ ಇದು ಇನ್ನೂ ಇದೆ, ಅದನ್ನೇ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಡುಗೆನೂ ಏನೇನು ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು.
ಈ ಥರ ಇಲ್ಲಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಗೋಧಿನ. ರಾತ್ರಿ ನೆನೆಸಿಟ್ಟಿದ್ದೆ ನಾನು. ಈಗ ಫುಲ್ಲು ಸಾಫ್ಟಾಗಿದೆ ಇದು. ಇಲ್ಲಿ ಎಷ್ಟು ಸಾಫ್ಟಾಗಿದೆ ನೋಡ್ತಿರ್ಬೋದು. ಈಗ ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿಬಿಟ್ಟು ಒಂದು 10 ವಿಷಲ್ ಆದರೂ, 10ರಿಂದ 15 ವಿಷಲ್ ಆದರೂ ಕೂಗಿಸ್ಬೇಕು ಇದಕ್ಕೆ. ಆಮೇಲೆ ಮತ್ತೆ ಬೆಲ್ಲ ಹಾಕಿದ್ಮೇಲೆ ಮತ್ತೆ ಗಟ್ಟಿ ಆಗುತ್ತೆ, ಮತ್ತೆ ಅವಾಗ ಮತ್ತೊಂದು ಸ್ವಲ್ಪ ಬೇಯಿಸ್ಬೇಕಾಗುತ್ತೆ ಅದನ್ನು.
ಈಗ ಇಲ್ಲಿ ವಿಜಿಲ್ ಕೂಡ ತಣ್ಣಗಾಗಿದೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದ್ಬಿಟ್ಟು ಗೋಧಿ. ಇದರೊಳಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಆ್ಯಡ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ನಂತರ ಇದಕ್ಕೆ ನೋಡಿಕೊಂಡು ಸ್ವೀಟ್ ಎಷ್ಟು ಬೇಕೋ ಅಷ್ಟು ಸ್ವೀಟ್ನ ಆ್ಯಡ್ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಇದಕ್ಕೆ ನಂತರ ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಒಣ ಶುಂಠಿ ಬರುತ್ತಲ್ಲ ಅದು, ಏಲಕ್ಕಿ ಮತ್ತು ಜಾಯಿಕಾಯಿ ಬರುತ್ತಲ್ಲ ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿ ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅದ್ರ ಟೇಸ್ಟ್ ಕೂಡ. ಇದಕ್ಕೆ ಆ ಪೌಡ್ರನ್ನ ಆ್ಯಡ್ ಮಾಡ್ಕೋಬೇಕು. ನಂತರ ಇದಕ್ಕೆ ಈ ಡ್ರೈ ಫ್ರೂಟ್ಸು ಮತ್ತು ಹಸಿಕಾಯಿ ಇದನ್ನೆಲ್ಲ ಹಾಕಿ ಸ್ವಲ್ಪ ತುಪ್ಪದಲ್ಲಿ ಹುರಿದು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ ನಂತರ ಚೆನ್ನಾಗಿ ಕುದ್ದು ಆದ ನಂತರ ಲಾಸ್ಟಲ್ಲಿ ಇದಕ್ಕೆ ಹಾಲನ್ನ ಆ್ಯಡ್ ಮಾಡಬೇಕು. ಮೊದಲೇ ಹಾಲನ್ನ ಆ್ಯಡ್ ಮಾಡಿದರೆ ಒಡೆದೋಗ್ಬಿಡುತ್ತೆ ಹಾಲು. ಅದು ಬೇಕಿದ್ದರೆ ಆಪ್ಷನಲ್ ಹಾಲು ಆ್ಯಡ್ ಮಾಡಿದರೆ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ. ನಂತರ ಇದ್ರ ಜೊತೆಗೆ ನಾನು ಆಲೂಗೆಡ್ಡೆ ಪಲ್ಯ ಕೂಡ ಮಾಡಿದ್ದೆ ನಾನು. ಕುಕ್ಕರಲ್ಲಿ ಮಾಡ್ಕೊಂಡಿದ್ದು, ತುಂಬಾ ಬೇಗ ಆಗಿಬಿಡುತ್ತೆ, ಹಾಗೆ ಈಸಿ ಕೂಡ ಅದು ಮಾಡೋದು. ಈಗ ಇಲ್ಲಿ ಹುಗ್ಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ತುಂಬ ಕರೆಕ್ಟಾಗಿ ಆಗಿತ್ತು ಸ್ವೀಟು ಅದೆಲ್ಲ. ನಾನು ಏನೂ ಟೇಸ್ಟ್ ಮಾಡಲಿಲ್ಲ ಅಂತಂದರೂ ದೇವ್ರ ಪ್ರಸಾದ ಏನೋ ಮಾಡಿದರೂ ಕೂಡ ಅದು ತುಂಬ ಕರೆಕ್ಟಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಾರಲ್ಲ, ಆ ಥರ ಆಗಿತ್ತು. ಹಾಗೆ ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿ ಹಾಗೆ ಟೊಮೆಟೊನ ಹಾಕ್ಕೊಂಡು ಅವೆರಡು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಮಸಾಲೆ ಖಾರ ಪುಡಿ ಬರುತ್ತಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. 1-1.5 ಸ್ಪೂನಷ್ಟು ಖಾರ ನೋಡಿಕೊಂಡು ಆ್ಯಡ್ ಮಾಡ್ಕೋಬಹುದು. ನಿಮ್ಮ ಹತ್ರ ಮಸಾಲೆ ಖಾರ ಪುಡಿ ಇಲ್ಲ ಅಂತಂದರೆ ಬರೀ ಖಾರ ಪುಡಿ, 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅದು ಕೂಡ ಟೇಸ್ಟು. ಹಾಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೋಬಹುದು ನೀವು. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಸಣ್ಣ ಕಟ್ ಮಾಡಿರುವಂಥ ಏನು ಆಲೂಗಡ್ಡೆ ಇರುತ್ತೆ ಮೇಲ್ಗಡೆ ಸಿಪ್ಪೆ ತೆಗೆದು ಅದನ್ನ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಜಿಲ್ ಕೂಗಿಸಿದ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಬೇಗ ಆಗುತ್ತೆ. ಸ್ವಲ್ಪ ನಿಮಗೆ ಗ್ರೇವಿ ಥರ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬಹುದು. ಇಲ್ಲ ಅಂತಂದರೆ ಇನ್ನು ನೀರು ಬೇಡ, ಫುಲ್ ಡ್ರೈ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಗ್ಯಾಸ್ ಆನ್ ಮಾಡಿಕೊಂಡು ಲಿಡ್ ಓಪನ್ ಮಾಡಿದ ಮೇಲೆ ನೀರೇನಾರ ಇತ್ತು ಅಂತಂದರೆ ಮತ್ತೊಂದು ಸ್ವಲ್ಪ ಡ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಡ್ರೈ ಪಲ್ಯ. ಇಲ್ಲ ಅಂತಂದರೆ ಗ್ರೇವಿ ಕೂಡ ಮಾಡ್ಕೋಬೋದು ನೀವು, ನಡೆಯುತ್ತೆ. ಇದ್ರ ಜೊತೆಗೆ ನಾನು ಪುಳಿಯೋಗರೆ ಕೂಡ ಮಾಡಿದ್ದೆ ದೇವರಿಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು. ಪುಳಿಯೋಗರೆ ಇಷ್ಟ ಆಗುತ್ತೆ ಲಕ್ಷ್ಮಿಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಪುಳಿಯೋಗರೆ ಕೂಡ ಮಾಡಿದ್ದೆ. ಪುಳಿಯೋಗರೆ, ಕೋಸಂಬರಿ, ಕಡಲೆಬೇಳೆ ವಡೆ, ಹಾಗೆ ಬಿಳಿ ಅನ್ನ ಮತ್ತು ಸಾಂಬಾರು, ಆಲೂಗೆಡ್ಡೆ ಪಲ್ಯ, ಹುಗ್ಗಿ ಇಷ್ಟನ್ನ ಮಾಡಿದ್ದೆ ನಾನು ಹಬ್ಬದ ದಿನದ್ದು. ಹಬ್ಬದ ಅಡುಗೆ ಎಲ್ಲನೂ ನಾನು ತೋರಿಸೋದಕ್ಕಾಗಲಿಲ್ಲ ನನಗೆ, ಸ್ವಲ್ಪ ಗಡಿಬಿಡಿ ಇದ್ದಿದ್ದರಿಂದ ನಾನು ಎಲ್ಲನೂ ಎಷ್ಟಾಗುತ್ತೆ ಅಷ್ಟಂತೂ ನಾನು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಇವತ್ತಿನ ಈ ವಿಡಿಯೋ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ನಾನು ಸಂಜೆ, ಇವತ್ತು ನಾನು ಬೆಳಗ್ಗೆ ಪೂಜೆ ನಾನು ಯಾವ ಥರ ಮಾಡಿದೆ ಅಂತ ತೋರಿಸಿದ್ದೀನಿ. ನೆಕ್ಸ್ಟು ಲಾಗಲ್ಲಿ ನಾನು ಸಂಜೆ ಯಾವ ಥರ ಪೂಜೆ ಮಾಡಿದೆ, ಏನೆಲ್ಲ ಆಯಿತು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಲಾಗಲ್ಲಿ ನಾನು ತೋರಿಸ್ತೀನಿ. ಹಾಗಿದ್ದರೆ ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತೀನಿ. Take care, bye.